ANMR ನ್ಯೂಸ್ಗೆ ಸ್ವಾಗತ. ಕಾಣೆಯಾದ ವ್ಯಕ್ತಿಯನ್ನು ಹುಡುಕಿಕೊಟ್ಟರೆ ಸೂಕ್ತ ಬಹುಮಾನ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿರುವಾರ ಗ್ರಾಮದ 48 ವರ್ಷದ ಕುಮಾರಸ್ವಾಮಿ ಬಿನ್ ನಾರಪ್ಪ ಎಂಬ ಒಕ್ಕಲಿಗ ಜನಾಂಗದ ಇವರು ಬುದ್ಧಿಮಾಂದ್ಯವರಾಗಿದ್ದು, ಮೈಯಲ್ಲಿ ಹುಷಾರಿಲ್ಲದೆ ಕಳೆದ 12 ವರ್ಷಗಳಿಂದ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದವರು 2024 ಸೆಪ್ಟೆಂಬರ್ 25ರಂದು ಬೆಳಗ್ಗೆ 5 ಗಂಟೆಗೆ ಮನೆ ಬಿಟ್ಟು ಹೋದವರು ಇದುವರೆಗೂ ಮನೆಗೆ ವಾಪಸ್ಸಾಗಿಲ್ಲ. ಅವರನ್ನು ವಿವಿಧ ಕಡೆ ಹುಡುಕಾಡುತ್ತಿದ್ದರೂ ಇದುವರೆಗೂ ಪತ್ತೆಯಾಗಿಲ್ಲ. ಕಾಣೆಯಾಗಿರುವ ಕುಮಾರಸ್ವಾಮಿ 5 ಅಡಿ 6 ಇಂಚು ಉದ್ದವಿದ್ದು, ಕೋಲು ಮುಖ, ಗೋಧಿ ಮೈಬಣ್ಣ ಹೊಂದಿದ್ದು, ಕಾಣೆಯಾದಾಗ ಗೋಧಿ ಬಣ್ಣದ ಶರ್ಟ್ ಮತ್ತು ಕಲರ್ ಪಂಚೆ ಧರಿಸಿದ್ದು, ಕನ್ನಡ ಮತ್ತು ತೆಲುಗು ಭಾಷೆ ಮಾತನಾಡುತ್ತಾರೆ. ಕಾಣೆಯಾದವರು ಯಾರಿಗಾದರೂ ಕಂಡುಬಂದಲ್ಲಿ ಶ್ರೀನಿವಾಸಪುರ ಪೊಲೀಸ್ ಠಾಣೆ ಅಥವಾ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಕಿರುವಾರ ಗ್ರಾಮದ ಪತ್ನಿ ಪದ್ಮಮ್ಮ ಅಥವಾ ಮಗ ಕಾರ್ತಿಕ್ ಅವರ ಮೊಬೈಲ್ ಸಂಖ್ಯೆ 6362123770 ಅಥವಾ ಶಿವಕುಮಾರ್ 9743861765ಗೆ ಸಂಪರ್ಕಿಸಿ ಮಾಹಿತಿ ತಿಳಿಸುವುದು. ಈ ವ್ಯಕ್ತಿಯನ್ನು ಹುಡುಕಿಕೊಟ್ಟವರಿಗೆ ಸೂಕ್ತ ಬಹುಮಾನವನ್ನು ಸಹ ಕೊಡಲಾಗುವುದು.